ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬಸವಣ್ಣನವರನ್ನು ಬಸವನ ಬಾಗೇವಾಡಿಯಲ್ಲಿ ತೊಟ್ಟಿಲಲ್ಲಿ ಹಾಕಿದ ಕಾರ್ಯಕ್ರಮದ ಈ ಫೋಟೋದ ಜೊತೆಗೆ ನಾನು ಜೋಗುಳ ಹಾಡು ಹಾಡಲು ಪ್ರಯತ್ನ ಮಾಡುತ್ತೇನೆ. ಮಾದಲಾಂಬೆಯ ಪುಣ್ಯ ಗರ್ಭದಿ ಉದಸಿದ ಬಸವ ಇಂಗ್ಲೇಶ್ವರದಿ, ಮಾದರಸ ಮಗನಾಗಿ ವಿಶ್ವದಾಗಸದಿ, ಬಸವ ಮರ್ತ್ಯವ ಬೆಳಗಿದ ವಿಶ್ವಗುರುವಾಗಿ ಜೋ ಜೋ. ಬಸವ ಮರ್ತ್ಯವ ಬೆಳಗಿದ ವಿಶ್ವಗುರುವಾಗಿ ಜೋ ಜೋ. ದಯವೇ ಧರ್ಮದ ಮೂಲವೆಂದು, ಭಯವಿಲ್ಲದ ಭಕ್ತಿಯ ಮಾಡಬೇಕೆಂದು, ಅಭಯವ ನೀಡಿದ ಗುರುವಾಗಿ ನಿಂದು, ಬಸವ ಸಕಲ ಜೀವಾತ್ಮರಿಗೆ ಲೇಸಾಗಲೆಂದು ಜೋ ಜೋ. ಬಸವ ಸಕಲ ಜೀವಾತ್ಮರಿಗೆ ಲೇಸಾಗಲೆಂದು ಜೋ ಜೋ. ಅರುವಿನ ಕುರುವಾಗಿ ಇಷ್ಟಲಿಂಗ ನೀಡಿ, ಪರಮಶಟಸ್ಥಲ ಪಥವನು ಮಾಡಿ, ಕರುಣೆಯಿಂ ವಚನ ಸೆರಗನು ನೀಡಿ, ಬಸವವರ ಗುರು ಬಸವನ ಜಗವು ಕೊಂಡಾಡಿ ಜೋ ಜೋ. ಬಸವವರ ಗುರು ಬಸವನ ಜಗವು ಕೊಂಡಾಡಿ ಜೋ ಜೋ. ಭಿನ್ನ ಭಕ್ತಿಯ ಮಾಡಿದರೆಂದು, ಚಿನ್ನ ಬಣ್ಣದಂತೆ ಅಂಗಲಿಂಗೆಂದು, ತನ್ನ ಭಜಿಸಿ ಅನ್ಯವರಿಯ ನಡಿಬೇಡೆಂದು, ಬಸವ ತನ್ನ ತಾನರಿದಡೆ ತಾದೇವನೆಂದು ಜೋ ಜೋ. ಬಸವ ತನ್ನ ತಾನರಿದಡೆ ತಾದೇವನೆಂದು ಜೋ ಜೋ. ಸತ್ಯ ಶುದ್ಧ ಕಾಯಕ ಮಾಡಬೇಕಂದ, ನಿತ್ಯದಾಸೋಹ ನೀಡಬೇಕಂದ, ಮರ್ತವೇ ಕರ್ತಾರನ ಕಮ್ಮಟವೆಂದ, ಬಸವ ಭೃತ್ಯರಾಗಿ ಸೇವೆಗೈಯಬೇಕೆಂದ ಜೋ ಜೋ. ಬಸವ ಭೃತ್ಯರಾಗಿ ಸೇವೆಗೈಯಬೇಕೆಂದ ಜೋ ಜೋ. ಭಕ್ತರೆಲ್ಲರ ಬಾಳು ಹಸನಾಗಲೆಂದು, ಭುವನಕ್ಕೆ ಬಸವ ಗುರುವಾಗಿ ಬಂದು, ಭವಬಂಧನವ ತೊಡೆದರಂದು, ಬಸವ ಭಕ್ತರಾಗೋಣ ನಾವೆಲ್ಲರಿಂದು ಜೋ ಜೋ. ಬಸವ ಭಕ್ತರಾಗೋಣ ನಾವೆಲ್ಲ.